ಆ ಕೃಷ್ಣ ಬೆಳ್ಳಲ್ ಬೆಟ್ಟ ಎತ್ತ ಕೊಟ್ರೋ ನಮ್ಗೊಂದ್ ಚಾನ್ಸು. ಬೆಳ್ಳೆತ್ತಿದ್ರೆ ಸ್ಕ್ರೀನ್ ಮೇಲ್ ಬಂತು ಟ್ರೋಲ್ಸು ಇಲ್ಲ ರೀಲ್ಸು. ಇದ್ರೆ ನೆಮ್ಮದಿಯಾಗಿರ್ಬೇಕು, ತಲೆನೋವೆಲ್ಲ ಯಾಕಣ? ಹಳದಿ ಪೌಡ್ರು ನೀರಲ್ಲೋಯ್ತು ದಚ್ಚು, ಇದ್ ನಿನ್ ನ್ಯಾಯನಾ? ಅಬಬ ಲಾಟ್ರಿ ನಮ್ ಮನ್ಸು, ಒಳ್ಳೇದ್ ಮಾಡಿದ್ರೆ ದೇವ್ರು, ಇಷ್ಟೊಂದು ಹಿಂಸೆ ಕೊಟ್ರೆ ಬದುಕೋರು ಯಾರು? Get ready with me, food ಬ್ಲಾಗರ್ಗಳ ಯಾತ್ರೆ, ಬರೀ ಪ್ರಮೋಷನ್ ಜೊತೆಗೆ ಅಮುಕು ಡುಮುಕು ಜಾತ್ರೆ.
ನಿಮ್ಮ ಸ್ಕ್ರೋಲಿಂಗ್ ಟೈಮ್ ನ ಎಂಟರ್ಟೈನ್ ಮಾಡೋಕೆ ಬರ್ತಿದೆ ಬುಲೆಟ್. ನಿಮ್ಮ ಪ್ರತಿ ನಿಮಿಷ ಆಗಲಿದೆ ಫಂಟ್ಯಾಸ್ಟಿಕ್, ಸಿನಿಮ್ಯಾಟಿಕ್ ಮತ್ತು ಡ್ರಾ ಡ್ರಾ drama. Download ಮಾಡಿ Bullet ಆಪ್, ನಿಮ್ಮ ಪ್ರತಿ ನಿಮಿಷವನ್ನ ಮಸ್ತ್ ಮಜಾ ಮಾಡಿ.